Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ಈ ವಿಡಿಯೋ ಒಳಗ ನಾವೆಲ್ಲ ಹೊಂಟಿವಪ್ಪ ಅಂದ್ರೆ ಸಿದ್ದಪ್ಪಜ್ಜನ ಜಾತ್ರೆಗೆ ಹೊಂಟೀವಿ. ಸಿದ್ದಪ್ಪಜ್ಜನ ಜಾತ್ರೆ ಇದು 2ನೇ ತಾರೀಕು ಆಗೈತಿ, ಅಂದ್ರೆ ನಿನ್ನೆ ಆಗೈತಿ. ಸೊ ಇಲ್ಲಿ ಏನೇನೆಲ್ಲ ಆಯ್ತು, ಯಾರು ಮಿಸ್ ಮಾಡ್ಕೊಂಡಿರಿ ಈ ಜಾತ್ರೆ ನೋಡೋದು, ಡೆಫಿನೆಟ್ ಆಗಿ ಅವ್ರು ಈ ವಿಡಿಯೋ ನೋಡ್ರಿ. ಹಂಗ ಯಾರ್ಯಾರು ಬಂದಿರಿ ಅವ್ರು ಕಮೆಂಟ್ ಮಾಡ್ರಿ, ನಾನು ಈ ಜಾತ್ರೆಗೆ ಬಂದಿದ್ದೆ ಅಂತ ಹೇಳಿ. ತೇರಿಂದ ಮಾಲಿ ನೋಡ್ರಿ ಎಷ್ಟು ದೊಡ್ಡದೈತಿ, ಫುಲ್ ಗುತ್ತಿಗೆ ಗುಲಾಬಿ ಹೂವಿಂತ ಕಟ್ಟ್ಯಾರ. ಇಲ್ಲೇ ಸ್ವಾಗತದ ಬೋರ್ಡ್ ಹಾಕಿದ್ರು. ಈ ಬೋರ್ಡ್ ಒಳಗ ಸಂಜಿಕ 5 ಗಂಟೆಕ ರಥೋತ್ಸವ ನಡಿತೈತಿ, ತೇರ್ ಎಳಿತಾರ ಅಂತ ಹೇಳಿ ಬರ್ದಿದ್ರು, ಬ್ಯಾನರ್ ಹಾಕಿದ್ರು. ಸೊ ಇವಾಗ ಮುಂಜಾನೆನೆ ಎಷ್ಟೊಂದ್ ಜನ ಬರಾತಿದ್ರು, ಎಡಿ ತಗೊಂಡ್ ಬರಾತಿದ್ರು ಆ ಸಿದ್ದಪ್ಪಜ್ಜಿಗೆ ಎಡಿ ಹಿಡ್ಕೊಂಡ್ ಹೋಗಾಕ. ಆಮೇಲೆ ದರ್ಶನ ಮಾಡ್ಕೊಂಡ್ ಹೋದ್ರಾತು, ಸಂಜಿಕ್ ಎಷ್ಟ್ ಗದ್ಲಕತ್ತೋ ಏನೋ ಅನ್ನೋದ್ರ ಸಂಬಂಧ ಇವಾಗ ಎಷ್ಟೊಂದ್ ಜನ ಬರಾತಿದ್ರು. ಆಮೇಲೆ ಇಲ್ಲಿ ನೋಡ್ರಿ ಎತ್ತಿಗೆಲ್ಲ ಅಲಂಕಾರ ಮಾಡಿ ಇಲ್ಲಿ ಕರ್ಕೊಂಬಂದು ಪೂಜೆ ಮಾಡಿಸ್ಕೊಂಡು ಹೊಂಟಿದ್ರು. ಇಲ್ಲೇ ಯಾವ್ಯಾವ ಎತ್ತದಾವು ಅಷ್ಟೂನು ಕರ್ಕೊಂಬಂದ್ ಪೂಜೆ ಮಾಡಿಸ್ಕೊಂಡು ಹೋಗ್ತಾರಂತ.
ನೋಡಿ, ಇನ್ನೊಬ್ಬ ತಗೊಂಬಂದ ಇಲ್ಲಿ. ಇದು ನಮ್ಮ ಉಣಕಲ್ ಸಿದ್ದಪ್ಪಜ್ಜದ 103ನೇ ಪುಣ್ಯಾರಾಧನೆ ಹಾಗೂ ರಥೋತ್ಸವ ಐತಿ. ತೇರ ಸಾಯಂಕಾಲ ಎಳಿತಾರ. ಈಗ ನಾವು ಬೆಳಗ್ಗೆ ಬಂದೇವಿ. ಬೆಳಗ್ಗೆ ಏನೇನು ನಡೀತೈತಿ ಇಲ್ಲಿ ಅಂತ ನೋಡ್ಬೇಕ.
ಇಲ್ಲಿ ಹಿಂದಿನ ದಿನ ರಾತ್ರಿ 12 ಗಂಟೆಯಿಂದನ ಎಲ್ಲ ಕೆಲ್ಸಾನು ಚಾಲು ಆಕಾವು. ದೀಡ್ ನಮಸ್ಕಾರ ಹಾಕೋದಾಗಿರ್ಲಿ, ಮತ್ತ ಪೂಜೆಕ್ ಅಲಂಕಾರ ಆಗುದು ಎಲ್ಲಾನು ಮಾಡ್ತಾರ. ನಾವ್ ಇವಾಗ ಸಿದ್ದಪ್ಪಜ್ಜನ ಗುಡಿಗ್ ಬಂದೀವಿ. ಬೆಳಿಗ್ಗೆನ ಬಂದ್ರು ಇಷ್ಟೊಂದ್ ರಶ್ ಐತಿ, ಎಷ್ಟ್ ರಶ್ ಐತಿ ನೋಡ್ರಿ ಇಲ್ಲಿ. ಸಿದ್ದಪ್ಪಜ್ಜನ್ ಮಹಿಮೆನ ಅಂತ ಅದು, ಎಲ್ಲಾರು ಬರ್ತಾರ. ಉಣ್ಕಲ್ನವ್ರಂತ್ರು ಒಬ್ರು ಮನ್ಯಾಗ ಇರಂಗಿಲ್ಲ, ಫುಲ್ ಬರ್ತಾರ. ಬೇರೆ ಕಡೆಯಿಂದ ಬರ್ತಾರ, ಬೇರೆ ಊರಿಂತ ಬರ್ತಾರ ಈ ಜಾತ್ರೆ ನೋಡಾಕ. ಗುಡಿ ಮುಂದ ಹೂವಿನ ಅಲಂಕಾರ ಫುಲ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಗುಡಿ ತುಂಬಾ ಹೂವು ಅದಾವು, ತೋರಿಸ್ತೀನಿ ಬರ್ರಿ. ಆಮೇಲೆ ರಂಗೋಲಿ ನೋಡ್ರಿ, ರಂಗೋಲಿನೂ ಎಷ್ಟು ನೀಟಾಗಿ ಕಲರ್ಫುಲ್ ಆಗಿ ಹಾಕ್ಯಾರ.
ಇದು ಸಿದ್ದಪ್ಪಜ್ಜನ ಅಂಗಾರ.
ಇವಾಗ ಸಿದ್ದಪ್ಪಜ್ಜನ್ ಬೆಳ್ಳಿ ತೇರು ನೋಡುನ್ ಬರ್ರಿ. ಇಲ್ಲ ಐತ್ ನೋಡು, ಎಷ್ಟು ಚಂದ ಐತ್ ನೋಡು.
ಬೆಳಿತಾರನೇ ಪೂರ್ತಿ?
ಹಾ, ಹೊರಗ ದೊಡ್ಡ ತೇರು, ಇಲ್ಲೇ ಸಣ್ಣ ತೇರ್ ಮಾಡ್ಯಾರ ಬೆಳ್ಳಿದು.
ಪೂರ್ತಿ ಬೆಳ್ಳಿದು ಎಷ್ಟು ಚಂದ ಐತೆ.
ಇಲ್ಲಿ ಒಂದು ಸಿದ್ದಪ್ಪಜ್ಜನ್ ಮೂರ್ತಿ ಐತ್ ನೋಡ್ರಿ.
ಒಳಗಿಟ್ರಲ್ಲ ಮೂರ್ತಿ?
ಹಾ, ಸಣ್ಣದು. ಇದ ನೋಡ್ರಿ ಮೂಲ ಗದ್ದುಗೆ ಐತಿ ಸಿದ್ದಪ್ಪಜ್ಜಂದು, ಉನ್ಕಲ್ ಒಳಗ ಐತಿ ಇದು.
ಒಳಗಡೆ ಹೊಂಟಿದ್ವಿ, ಅಷ್ಟೊತ್ತಿಗೆ ಆನಿ ಬಂತು. ಸ್ವಲ್ಪ ಹೊತ್ತು ಆನಿ ನೋಡ್ಕೊತ ನಿಂತ್ವಿ.
ಅಜ್ಜನ ಜಾತ್ರೆಗೆ ಆನೇನು ಬಂದೈತಿ.
ಇವಾಗ ಸಿದ್ದಪ್ಪಜ್ಜನ ದರ್ಶನ ಮಾಡಿಸ್ತೀನಿ, ಬರ್ರಿ. ಇಲ್ಲೇ ಪ್ರಸಾದ ಅಂತ ಹೇಳಿ ಬಾಳೆಹಣ್ಣು ಕೊಟ್ರೆ.
ಆನೆ ಹೆದರಿದೇನ?
ಇಲ್ಲ, ಅಂಜಿದೆ.
ಎಲ್ಲೋದವ? ಏನ್ ಬಂದೈತಲ್ಲೇ? ಆನೆ ಬಂತ ನೋಡಿದ? ಬಾಳೆಹಣ್ಣು ತಿನ್ಸಿದ ಆನೆಗೆ? ಇಲ್ಲ, ಮತ್ತ್ ತಿನ್ಸೋಗಲ್ಲ.
ಇಲ್ಲೇ ಸಿದ್ದಪ್ಪಜ್ಜನ ಪಲ್ಲಕ್ಕಿ ಐತ್ ನೋಡ್ರಿ, ಅದಕ್ಕೆಲ್ಲ ಅಲಂಕಾರ ಮಾಡಾಕತ್ತಾರ.
ಎಷ್ಟು ಗಂಟೆ ಇದ್ರಣ್ಣ ಪಾಲ್ಕಿ? ಡೆಕೋರೇಷನ್ ಮಾಡೋದಷ್ಟೇ.
ಇಷ್ಟೊತ್ತನ ಗುಡಿ ಒಳಗ, ಗುಡಿ ಸುತ್ತಮುತ್ತಲ ಯಾವ ತರ ಐತಿ ಎಲ್ಲಾನು ನೋಡಿದ್ವಿ. ಇವಾಗ ಜಾತ್ರೆ ನೋಡಾಕ ಹೋಗುನ್ ಬರ್ರಿ. ಎಷ್ಟ್ರಿ ಇವು?
ಯಾವ ತೊಗೊಂಡ್ರ 10 ರೂಪಾಯಿ ರೀ?
ಇವಾಗ ಬೆಳಗ್ಗೆ ಯಾವ ತರ ಐತ, ಜಾತ್ರೆ ಯಾವ ತರ ಐತಿ ಎಲ್ಲಾನು ನೋಡಿದ್ವಿ. ನೆಕ್ಸ್ಟ್ ನಾವು ಇವಾಗ ವಾಪಸ್ ಮನಿಗ್ ಹೋಗೋಣ ಅಂತ. ಆಮೇಲೆ ತೇರ್ 5 ಗಂಟೆ ಐತಿ. ಸೊ 5 ಗಂಟೆ ಸುಮಾರ ಬಂದ್ ತೇರ್ ಎಳೆದು ನೋಡೋಣ ಅಂತ. ಬರ್ರಿ, ಇವಾಗ ಮನಿಗ್ ಹೋಗೋಣ. ಇಷ್ಟೊತ್ತನ ಸಿದ್ದಪ್ಪಜ್ಜನ ಜಾತ್ರೆಗೆ ಹೋಗಿ ಬಂದ್ವಿ. ಮನೆಗೆ ಹೋಗಿ ನಾಷ್ಟ ಮಾಡ್ಬೇಕಂದ್ರೆ ಭಾಳ ಲೇಟ್ ಆಕೈತಿ, ಹೊಟ್ಟಿ ಭಾಳ ಹಸ್ತೈತಿ. ಸೊ ಅದ್ರ ಸಂಬಂಧ ಹರಿಪ್ರಿಯ ಹೋಟೆಲ್ಗೆ ಬಂದೀವಿ. ಇವರು ಪುರಿ ತಗೊಂಡಾರ, ನಾನು ಬನ್ಸ್ ತಗೊಂಡೀನಿ. ಇವಾಗ ಟಿಫನ್ ಮಾಡಿ ಮನೆಗೆ ಹೋಗ್ಬೇಕು.
ನನಗೆ ಪುರಿ ಇಷ್ಟ, ಆಕಿಗೆ ಬನ್ಸ್ ಇಷ್ಟ.
ಬಿಸಿ ಬಿಸಿ ಐತಿ.
ಎಲ್ಲಿ ಬಂದೀವಿ ನಾವು?
ಹೇಳಲ್ಲ. ಮಸ್ತ್ ಐತಿ. Single buns, single puri order ಮಾಡಿದ್ವಿ. ಹೊಟ್ಟೆ ತುಂಬಲೇ ಇಲ್ಲ ಅದ್ಯಾಕೋ. ಅದ್ರ ಸಂಬಂಧ ಮತ್ತೆ ದೋಸೆ ಆರ್ಡರ್ ಮಾಡೀವಿ. ಇದ್ರದ್ದು ಟೇಸ್ಟ್ ನೋಡಿದ್ರೆ ಆಯ್ತಾ ಅಂತ ಹೇಳಿ ಇವಾಗ ದೋಸೆ ತಿನ್ನೋಣ ಬರ್ರಿ.
ಯಾವ ದೋಸೆ ಇದೆ?
ಮಸಾಲ ದೋಸೆ.
ಮಸಾಲೆ ದೋಸೆ.
ಆಬ್ವಿಯಸ್ಲಿ ಚೆನ್ನಾಗೇ ಇರ್ತದೆ.
ಐತಿ.
ಚೆನ್ನಾಗೈತಿ, ಮಸ್ತ್ ಐತಿ.
ಚೆನ್ನಾಗೈತಾ?
ಟಿಫನ್ ಮಾಡಿ ಮನೆಗೆ ಹೋದ್ವಿ. ಮನೆಗೆ ಹೋಗಾದ್ಮೇಲೆ ಸಂಜೆಗೆ ವಾಪಸ್ ತೇರ್ ನೋಡಕಂತೇಳಿ ಬಂದ್ವಿ. 5 ಗಂಟೆಯಿಂದ ಸ್ಟಾರ್ಟ್ ಅಂತ. ಸೊ ಈ ಸೈಡ್ ಬಂದ್ರ ಎಲ್ಲ ಜಾತ್ರೆವು ಅಂದ್ರ ಆಟ ಆಡುವ ಇರ್ತಾವಲ್ಲ, ಸೊ ಜೋಕಾಲಿ, ಆಮೇಲೆ ಜಂಪಿಂಗ್, ಕಾರ್, ಮತ್ತೆ ಈ ತರ ಎಲ್ಲ ಗೇಮ್ಸಿನು ಇದ್ವು. ಸಂಜಿಕ ಮನೆಯವ್ರೆಲ್ಲಾರು ಸೇರಿ ಬಂದಿದ್ವಿ. ಬೆಳಿಗ್ಗೆ ನಾನು, ವಿನಾಯಕ್ ಅವ್ರಷ್ಟ ಬಂದಿದ್ವಿ. ಸೊ ಇಲ್ಲೇ ಇನ್ನೊಂದ್ಸತಿ ದರ್ಶನನು ಮಾಡ್ಕೊಂಡ್ ಬಂದ್ವಿ. ಆಮೇಲೆ ಲೈಟಿಂಗ್ಸ್ ಅಂತೂ ಮಸ್ತ್ ಅಂದ್ರ ಮಸ್ತ್ ಹಾಕಿದ್ರು. ಮುಂಜಾನೆಕಿನ್ನ ಸಂಜಿಕ ಜನ ಬಾಳ್ ಬಂದಿದ್ರು. ಆಮೇಲೆ ಅಂಗಡಿಗಳು ಬಾಳ್ ಹಚ್ಚಿದ್ರು. ಬೆಳಿಗ್ಗೆ ಒಂದೊಂದ್ ಶಾಪ್ ಓಪನ್ ಇರ್ಲಿಲ್ಲ, ಬಟ್ ಇವಾಗ ಎಲ್ಲ ಓಪನ್ ಇದ್ವು. ಅದ್ರ ಜೊತೆಗೆ ಬೆಳಿಗ್ಗೆ ನಾವು ಆನಿ ಅಷ್ಟ ನೋಡಿದ್ವಿ, ಆದ್ರೆ ಇಲ್ಲೇ ಎರಡ್ ಒಂಟಿ ಒಂದ್ ಆನಿ ಇತ್ತು. ಸೊ ಇಲ್ಲೇ ಇನ್ನ ತೇರ್ ಸ್ಟಾರ್ಟ್ ಆಗಿರ್ಲಿಲ್ಲ. ಇಲ್ಲೇ ಅದ್ರ ಹತ್ರನ ನಿಂತ್ಕೊಂಡ್ ನೋಡಾತಿದ್ವಿ ನಾವು, ಯಾವಾಗ ಸ್ಟಾರ್ಟ್ ಆಕೈತಿ ಅಂತ ಹೇಳಿ.
ಸಿದ್ದಪ್ಪಜ್ಜನ ಮಠದಾಗ 7:30 ಮ್ಯಾಲೆ ಪ್ರಸಾದ ಇತ್ತು. ಪ್ರಸಾದ ತಗೊಂಡು ಬಂದ್ವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಈ ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ. ಬಾಯ್.